ನಮಸ್ಕಾರ ಬಂಧುಗಳೇ, ದೇಶದಲ್ಲಿ ಲೋಕಸಭಾ ಚುನಾವಣೆ ರಂಗೇರ್ತಾ ಇದೆ. ಈ ಚುನಾವಣೆ ನಮ್ಮೆಲ್ಲರಿಗೆ ಅತ್ಯಂತ ಮಹತ್ವದ್ದು. ಪ್ರಜಾಪ್ರಭುತ್ವವನ್ನು ಉಳಿಸಲು, ಪ್ರಜಾಪ್ರಭುತ್ವವನ್ನು ಶಕ್ತಿಶಾಲಿ ಮಾಡಲು ಈ ಚುನಾವಣೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಲೇಬೇಕು. ಬದುಕು ಹಾಗೂ ಭಾವನೆಗಳ ಮಧ್ಯೆ ಚುನಾವಣೆಯನ್ನು ಮಾಡ್ತಾ ಇದ್ದಾರೆ. ದ್ವೇಷ ಬೆಳೆಸೋರನ್ನು ಸಂಪೂರ್ಣವಾಗಿ ಸೋಲಿಸುವ ಕೆಲಸ ಈ ಚುನಾವಣೆ ಮೂಲಕ ಆಗಬೇಕಾಗಿದೆ. ಬಡವರನ್ನು ರಕ್ಷಣೆ ಮಾಡುವ ಕೆಲಸ ಈ ಚುನಾವಣೆ ಮೂಲಕ ಆಗಬೇಕಾಗಿದೆ. ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೋತೀನಿ, ಈ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಮತವನ್ನು ಚಲಾವಣೆ ಮಾಡಲೇಬೇಕು. ಮಾತ್ರವಲ್ಲ, ಇತರರಿಗೆ ಮತ ಚಲಾವಣೆಗಾಗಿ ಪ್ರೇರೇಪಣೆ ಮಾಡಿ, ಅವರಿಗೆ ಜಾಗೃತಿ ಮಾಡಿ ಎಲ್ಲರೂ ಮತದಾನ ಮಾಡೋಣ. ತಾವೆಲ್ಲ ಮತಗಟ್ಟೆಗೆ ಬರಬೇಕು, ಹೋಗಬೇಕು ಅಂಥೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.